ಕನ್ನಡದಲ್ಲೇ ಕೊಡಿ ಅವ್ರಿಗೆ ಎಲ್ರಿಗೂ ಕೂಡ. ಇನ್ ಮುಂದೆ ಎಲ್ಲ ನಡೆದ ಎಲ್ಲ ವ್ಯವಹಾರಗಳು ಕೂಡ ಅಲ್ಲ,
ಅದು ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ.
ಅದೇ ಲೀಡ್ ಬ್ಯಾಂಕ್ ಅದನ್ನ ಮಾಡ್ಬೇಕು ಗೈಡ್ ಲೈನ್.
ಕನ್ನಡದಲ್ಲಿ ಕೊಡಿ. ಅವ್ರೇನು 40 ಸೈನ್ ತಗೊಳ್ತೀರಿ, ಏನು ತಗೊಂಡ್ರಿ ಬಿಟ್ರಿ ಯಾರು ಗೊತ್ತಾಯ್ತಾ ಇಲ್ಲ. ಕನ್ನಡದಲ್ಲಿ ಕೊಡ್ಬೋದಲ್ಲ ಎಲ್ಲರೂ ಕೂಡ.
ಅವ್ರ ಕಂಡೀಷನ್ ಗೊತ್ತೇ ಆಗಲ್ಲ ಸರ್, ಅವ್ರು ಎಷ್ಟು ಸೈನ್ ಹಾಕ್ಸ್ಕೊತಿದ್ದಾರೆ, ಏನ್ ಕಂಡೀಷನ್ ಸಾಲಗಾರರು ಗೊತ್ತಿಲ್ಲ.
ಜಾರಿ ಆಗ್ಲಿ ಅದು. ನೆಕ್ಸ್ಟ್ ನೆಕ್ಸ್ಟ್ ವಿಚಾರ ಮಾತಾಡಿ.
ಲೀಡ್ ಬ್ಯಾಂಕ್ ಇಂದ ಅದೊಂದು ಸ್ಪಷ್ಟ ನಿರ್ದೇಶನ ಹೋಗ್ಬೇಕು ಎಲ್ಲರಿಗೂ.
ಇಲ್ಲ ಇಲ್ಲ, ಇವತ್ತು ಸರು ಇವತ್ತೆಲ್ಲಾರ್ದು
ಕನ್ನಡದಲ್ಲಿ ಕೊಡಬೇಕು, ಅವ್ರಿಗೆ ಓದಿ ಹೇಳ್ಬೇಕು. ಅವ್ರ ಒಪ್ಪಿಗೆ ಕೊಟ್ರೆ ಮಾತ್ರ ಅವ್ರಿಗೆ ಸಾಲ ಇಶ್ಯೂ ಮಾಡೋ ತರ
ಓದಿ ಹೇಳ್ಬೇಕು.
ಅವ್ರಿಗಿವೆಲ್ಲ ಗೊತ್ತಿಲ್ಲ.
ಆಗ್ಬೇಕು. ಅದು ಗೊತ್ತಿಲ್ದಾನೆ ಇಂಗ್ಲಿಷ್ ಅಲ್ಲಿ ತಗೊಂಡೋಗ್ಬಿಟ್ಟು 10-15 ಸೈನ್ ತಗೊಳ್ಳೋದು ಅದು ಸರಿಯಾದಂತದ್ದಲ್ಲ.
ಈಗ ಆಸ್ತಿಯನ್ನ ಅವರು ಅಡವಿಟ್ಟು ಸಾಲ ತಗೊಳ್ಳೋದು, ಆಸ್ತಿ ಅಡವಿಟ್ಟು ಸಾಲ ತಗೊಳ್ಳೋದ್ರಿಂದ ಅದು
ಅದು ಅವ್ರಿಗೆ ಇಂಗ್ಲಿಷ್ ಓದೇ ಇರಲ್ಲ. ಅವರು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಓದೇ ಇರಲ್ಲ. ಅಂತದ್ರಲ್ಲಿ ಒಂದು ಸ್ವಸಹಾಯ, ಒಂದ್ 2 ನಿಮಿಷ, ಒಂದ್ ಸ್ವಸಹಾಯ SHG sir, SHG ಸಾಲ ತಗೋಬೇಕು ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಏನೇನ್ ಕಂಡೀಷನ್ ಇದೆ ಅಂತೇಳಿ ಮ್ಯಾನೇಜರ್ ಕರ್ಸಿ ಮಾತಾಡ್ತಾರೆ.
ಅವ್ರಿಗೆ ಕೊಟ್ಬಿಡ್ತಾರೆ. ಅವ್ರ sir, ಅವ್ರ ಕೈ
ಅಂತದ್ರಲ್ಲಿ ಇವ್ರು ಮೈಕ್ರೋ ಫೈನಾನ್ಸ್ ಅವರು ಏನು ಮಾತಾಡ್ದಾನೆ ಇಂಗ್ಲಿಷ್ ಅಲ್ಲಿ ಇರೋ ಫಾರ್ಮೇಟ್ ಸೈನ್ ಹಾಕ್ಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಯಾವುದೇ ಗೈಡ್ ಲೈನ್ಸ್ ಗೊತ್ತಿರಲ್ಲ.
ಪರವಾಗಿಲ್ಲ ಕೊಡಿ, ADS ಹೇಳಿದ್ದಲ್ಲ ಅವರೇ ನಮ್ಮ ಸೀಲ್ ಈಗ.
ದಯವಿಟ್ಟು ಕನ್ನಡದಲ್ಲಿ ಬರಬೇಕು ಮತ್ತೆ ಓದಿ ಹೇಳ್ಬೇಕು. ಅವರು ಸಾಲ ಕೊಡುವಾಗ ಗುಂಪಿಗೆ ಓದಿ ಹೇಳಿ ಒಪ್ಪಿಗೆ ಆದ್ರೆ ಮಾತ್ರ ಕೊಡುವಂಗಾಗಬೇಕು.
ಇದು ಒಂದು. ಆಮೇಲೆ ನೀವು ಪ್ರಾಪರ್ಟಿ ಸೀಲ್ ಮಾಡಿದೆ, ಅಡಮಾನ ಇಟ್ಟಿದ್ದು ತಗೊಳ್ಳಿ.
ಇಬ್ರು ಫೋಟೋ ತೆಗೀರಪ್ಪ ಒಂದು.
ಆ ಕಡೆಯಿಂದ.
ಬನ್ನಿ, ಮುಂದೆ ಮುಂದೆ ಬನ್ನಿ.
ನೀವು ಹಿಂದ್ ನಿಂತ್ಕೊಂಡ್ರೆ ಫೋಟೋ ಇದಾಗಲ್ಲ.
ಕನ್ನಡದಲ್ಲೇ ಕೊಡಿ ಅವ್ರಿಗೆ ಎಲ್ರಿಗೂ ಕೂಡ. ಇನ್ ಮುಂದೆ ಎಲ್ಲ ನಡೆದ ಎಲ್ಲ ವ್ಯವಹಾರಗಳು ಕೂಡ ಅಲ್ಲ,
ಅದು ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ.
ಅದೇ ಲೀಡ್ ಬ್ಯಾಂಕ್ ಅದನ್ನ ಮಾಡ್ಬೇಕು ಗೈಡ್ ಲೈನ್.
ಕನ್ನಡದಲ್ಲಿ ಕೊಡಿ. ಅವ್ರೇನು 40 ಸೈನ್ ತಗೊಳ್ತೀರಿ, ಏನು ತಗೊಂಡ್ರಿ ಬಿಟ್ರಿ ಯಾರು ಗೊತ್ತಾಯ್ತಾ ಇಲ್ಲ. ಕನ್ನಡದಲ್ಲಿ ಕೊಡ್ಬೋದಲ್ಲ ಎಲ್ಲರೂ ಕೂಡ.
ಅವ್ರ ಕಂಡೀಷನ್ ಗೊತ್ತೇ ಆಗಲ್ಲ ಸರ್, ಅವ್ರು ಎಷ್ಟು ಸೈನ್ ಹಾಕ್ಸ್ಕೊತಿದ್ದಾರೆ, ಏನ್ ಕಂಡೀಷನ್ ಸಾಲಗಾರರು ಗೊತ್ತಿಲ್ಲ.
ಜಾರಿ ಆಗ್ಲಿ ಅದು. ನೆಕ್ಸ್ಟ್ ನೆಕ್ಸ್ಟ್ ವಿಚಾರ ಮಾತಾಡಿ.
ಲೀಡ್ ಬ್ಯಾಂಕ್ ಇಂದ ಅದೊಂದು ಸ್ಪಷ್ಟ ನಿರ್ದೇಶನ ಹೋಗ್ಬೇಕು ಎಲ್ಲರಿಗೂ.
ಇಲ್ಲ ಇಲ್ಲ, ಇವತ್ತು ಸರು ಇವತ್ತೆಲ್ಲಾರ್ದು
ಕನ್ನಡದಲ್ಲಿ ಕೊಡಬೇಕು, ಅವ್ರಿಗೆ ಓದಿ ಹೇಳ್ಬೇಕು. ಅವ್ರ ಒಪ್ಪಿಗೆ ಕೊಟ್ರೆ ಮಾತ್ರ ಅವ್ರಿಗೆ ಸಾಲ ಇಶ್ಯೂ ಮಾಡೋ ತರ
ಓದಿ ಹೇಳ್ಬೇಕು.
ಅವ್ರಿಗಿವೆಲ್ಲ ಗೊತ್ತಿಲ್ಲ.
ಆಗ್ಬೇಕು. ಅದು ಗೊತ್ತಿಲ್ದಾನೆ ಇಂಗ್ಲಿಷ್ ಅಲ್ಲಿ ತಗೊಂಡೋಗ್ಬಿಟ್ಟು 10-15 ಸೈನ್ ತಗೊಳ್ಳೋದು ಅದು ಸರಿಯಾದಂತದ್ದಲ್ಲ.
ಈಗ ಆಸ್ತಿಯನ್ನ ಅವರು ಅಡವಿಟ್ಟು ಸಾಲ ತಗೊಳ್ಳೋದು, ಆಸ್ತಿ ಅಡವಿಟ್ಟು ಸಾಲ ತಗೊಳ್ಳೋದ್ರಿಂದ ಅದು
ಅದು ಅವ್ರಿಗೆ ಇಂಗ್ಲಿಷ್ ಓದೇ ಇರಲ್ಲ. ಅವರು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಓದೇ ಇರಲ್ಲ. ಅಂತದ್ರಲ್ಲಿ ಒಂದು ಸ್ವಸಹಾಯ, ಒಂದ್ 2 ನಿಮಿಷ, ಒಂದ್ ಸ್ವಸಹಾಯ SHG sir, SHG ಸಾಲ ತಗೋಬೇಕು ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಏನೇನ್ ಕಂಡೀಷನ್ ಇದೆ ಅಂತೇಳಿ ಮ್ಯಾನೇಜರ್ ಕರ್ಸಿ ಮಾತಾಡ್ತಾರೆ.
ಅವ್ರಿಗೆ ಕೊಟ್ಬಿಡ್ತಾರೆ. sir, ಅವ್ರ ಕೈ
ಅಂತದ್ರಲ್ಲಿ ಇವ್ರು ಮೈಕ್ರೋ ಫೈನಾನ್ಸ್ ಅವರು ಏನು ಮಾತಾಡ್ದಾನೆ ಇಂಗ್ಲಿಷ್ ಅಲ್ಲಿ ಇರೋ ಫಾರ್ಮೇಟ್ ಸೈನ್ ಹಾಕ್ಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಯಾವುದೇ ಗೈಡ್ ಲೈನ್ಸ್ ಗೊತ್ತಿರಲ್ಲ.
ಪರವಾಗಿಲ್ಲ ಕೊಡಿ, ADS ಹೇಳಿದ್ದಲ್ಲ ಅವರೇ ನಮ್ಮ ಸೀಲ್ ಈಗ.
ದಯವಿಟ್ಟು ಕನ್ನಡದಲ್ಲಿ ಬರಬೇಕು ಮತ್ತೆ ಓದಿ ಹೇಳ್ಬೇಕು. ಅವರು ಸಾಲ ಕೊಡುವಾಗ ಗುಂಪಿಗೆ ಓದಿ ಹೇಳಿ ಒಪ್ಪಿಗೆ ಆದ್ರೆ ಮಾತ್ರ ಕೊಡುವಂಗಾಗಬೇಕು.
ಇದು ಒಂದು. ಆಮೇಲೆ ನೀವು ಪ್ರಾಪರ್ಟಿ ಸೀಲ್ ಮಾಡಿದೆ, ಅಡಮಾನ ಇಟ್ಟಿದ್ದು ತಗೊಳ್ಳಿ.
ಇಬ್ರು
ಅಲ್ಲಿಂದ ಆ ಕಡೆಯಿಂದ.
ಫೋಟೋ ತೆಗೀರಪ್ಪ ಒಂದು.
ಬನ್ನಿ, ಮುಂದೆ ಮುಂದೆ ಬನ್ನಿ.
ನೀವು ಹಿಂದ್ ನಿಂತ್ಕೊಂಡ್ರೆ ಫೋಟೋ ಇದಾಗಲ್ಲ.
ಕನ್ನಡದಲ್ಲೇ ಕೊಡಿ ಅವ್ರಿಗೆ ಎಲ್ರಿಗೂ ಕೂಡ. ಇನ್ ಮುಂದೆ ಎಲ್ಲ ನಡೆದ ಎಲ್ಲ ವ್ಯವಹಾರಗಳು ಕೂಡ ಅಲ್ಲ,
ಅದು ಸರ್ಕ್ಯುಲರ್ ಇಶ್ಯೂ ಮಾಡ್ತಾರೆ.
ಅದೇ ಲೀಡ್ ಬ್ಯಾಂಕ್ ಅದನ್ನ ಮಾಡ್ಬೇಕು ಗೈಡ್ ಲೈನ್.
ಕನ್ನಡದಲ್ಲಿ ಕೊಡಿ. ಅವ್ರೇನು 40 ಸೈನ್ ತಗೊಳ್ತೀರಿ, ಏನು ತಗೊಂಡ್ರಿ ಬಿಟ್ರಿ ಯಾರು ಗೊತ್ತಾಯ್ತಾ ಇಲ್ಲ. ಕನ್ನಡದಲ್ಲಿ ಕೊಡ್ಬೋದಲ್ಲ ಎಲ್ಲರೂ ಕೂಡ.
ಅವ್ರ ಕಂಡೀಷನ್ ಗೊತ್ತೇ ಆಗಲ್ಲ ಸರ್, ಅವ್ರು ಎಷ್ಟು ಸೈನ್ ಹಾಕ್ಸ್ಕೊತಿದ್ದಾರೆ, ಏನ್ ಕಂಡೀಷನ್ ಸಾಲಗಾರರು ಗೊತ್ತಿಲ್ಲ.
ಜಾರಿ ಆಗ್ಲಿ ಅದು. ನೆಕ್ಸ್ಟ್ ನೆಕ್ಸ್ಟ್ ವಿಚಾರ ಮಾತಾಡಿ.
ಲೀಡ್ ಬ್ಯಾಂಕ್ ಇಂದ ಅದೊಂದು ಸ್ಪಷ್ಟ ನಿರ್ದೇಶನ ಹೋಗ್ಬೇಕು ಎಲ್ಲರಿಗೂ.
ಇಲ್ಲ ಇಲ್ಲ, ಇವತ್ತು ಸರು ಇವತ್ತೆಲ್ಲಾರ್ದು.
ಕನ್ನಡದಲ್ಲಿ ಕೊಡಬೇಕು, ಅವ್ರಿಗೆ ಓದಿ ಹೇಳ್ಬೇಕು. ಅವ್ರ ಒಪ್ಪಿಗೆ ಕೊಟ್ರೆ ಮಾತ್ರ ಅವ್ರಿಗೆ ಸಾಲ ಇಶ್ಯೂ ಮಾಡೋ ತರ
ಓದಿ ಹೇಳ್ಬೇಕು.
ಅವ್ರಿಗಿವೆಲ್ಲ ಗೊತ್ತಿಲ್ಲ.
ಆಗ್ಬೇಕು. ಅದು ಗೊತ್ತಿಲ್ದಾನೆ ಇಂಗ್ಲಿಷ್ ಅಲ್ಲಿ ತಗೊಂಡೋಗ್ಬಿಟ್ಟು 10-15 ಸೈನ್ ತಗೊಳ್ಳೋದು ಅದು ಸರಿಯಾದಂತದ್ದಲ್ಲ.
ಈಗ ಆಸ್ತಿಯನ್ನ ಅವರು ಅಡವಿಟ್ಟು ಸಾಲ ತಗೊಳ್ಳೋದು, ಆಸ್ತಿ ಅಡವಿಟ್ಟು ಸಾಲ ತಗೊಳ್ಳೋದ್ರಿಂದ ಅದು
ಅದು ಅವ್ರಿಗೆ ಇಂಗ್ಲಿಷ್ ಓದೇ ಇರಲ್ಲ. ಅವರು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಓದೇ ಇರಲ್ಲ. ಅಂತದ್ರಲ್ಲಿ ಒಂದು ಸ್ವಸಹಾಯ, ಒಂದ್ 2 ನಿಮಿಷ, ಒಂದ್ ಸ್ವಸಹಾಯ SHG sir, SHG ಸಾಲ ತಗೋಬೇಕು ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಏನೇನ್ ಕಂಡೀಷನ್ ಇದೆ ಅಂತೇಳಿ ಮ್ಯಾನೇಜರ್ ಕರ್ಸಿ ಮಾತಾಡ್ತಾರೆ.
ಅವ್ರಿಗೆ ಕೊಟ್ಬಿಡ್ತಾರೆ. sir, ಅವ್ರ ಕೈ
ಅಂತದ್ರಲ್ಲಿ ಇವ್ರು ಮೈಕ್ರೋ ಫೈನಾನ್ಸ್ ಅವರು ಏನು ಮಾತಾಡ್ದಾನೆ ಇಂಗ್ಲಿಷ್ ಅಲ್ಲಿ ಇರೋ ಫಾರ್ಮೇಟ್ ಸೈನ್ ಹಾಕ್ಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಯಾವುದೇ ಗೈಡ್ ಲೈನ್ಸ್ ಗೊತ್ತಿರಲ್ಲ.
ಪರವಾಗಿಲ್ಲ ಕೊಡಿ, ADS ಹೇಳಿದ್ದಲ್ಲ ಅವರೇ ನಮ್ಮ ಸೀಲ್ ಈಗ.
ದಯವಿಟ್ಟು ಕನ್ನಡದಲ್ಲಿ ಬರಬೇಕು ಮತ್ತೆ ಓದಿ ಹೇಳ್ಬೇಕು. ಅವರು ಸಾಲ ಕೊಡುವಾಗ ಗುಂಪಿಗೆ ಓದಿ ಹೇಳಿ ಒಪ್ಪಿಗೆ ಆದ್ರೆ ಮಾತ್ರ ಕೊಡುವಂಗಾಗಬೇಕು.
ಇದು ಒಂದು. ಆಮೇಲೆ ನೀವು ಪ್ರಾಪರ್ಟಿ ಸೀಲ್ ಮಾಡಿದೆ, ಅಡಮಾನ ಇಟ್ಟಿದ್ದು ತಗೊಳ್ಳಿ.
ಇಬ್ರು ಫೋಟೋ
ಏನೇನಿತ್ತು ಅದು?
ಅಲ್ಲಿಂದ ಆ ಕಡೆಯಿಂದ.
ಬನ್ನಿ, ಮುಂದೆ ಮುಂದೆ ಬನ್ನಿ.
ನೀವು ಹಿಂಗ್ ನಿಂತ್ಕೊಂಡ್ರೆ ಫೋಟೋ ಇದಾಗಲ್ಲ.
ಕನ್ನಡದಲ್ಲೇ ಕೊಡಿ ಅವ್ರಿಗೆ ಎಲ್ರಿಗೂ ಕೂಡ. ಇನ್ ಮುಂದೆ ಎಲ್ಲ ನಡೆದ ಎಲ್ಲ ವ್ಯವಹಾರಗಳು ಕೂಡ ಕನ್ನಡದಲ್ಲಿ ಕೊಡಿ.
ಅದೇ ಲೀಡ್ ಬ್ಯಾಂಕ್ ಅದನ್ನ ಮಾಡ್ಬೇಕು ಗೈಡ್ ಲೈನ್.
ಅವ್ರಿಗೆ 40 ಸೈನ್ ತಗೊಳ್ತೀರಿ, ಏನು ತಗೊಂಡ್ರಿ ಬಿಟ್ರಿ ಯಾರು ಗೊತ್ತಾಯ್ತಾ ಇಲ್ಲ. ಕನ್ನಡದಲ್ಲಿ ಕೊಡ್ಬೋದಲ್ಲ ಎಲ್ಲರೂ ಕೂಡ.
ಅವ್ರ ಕಂಡೀಷನ್ ಗೊತ್ತೇ ಆಗಲ್ಲ ಸರ್, ಅವ್ರು ಎಷ್ಟು ಸೈನ್ ಹಾಕ್ಸ್ಕೊತಿದ್ದಾರೆ, ಏನ್ ಕಂಡೀಷನ್ ಸಾಲಗಾರರು ಗೊತ್ತಿಲ್ಲ.
ಆ ಜಾರಿ ಆಗ್ಲಿ ಅದು. ನೆಕ್ಸ್ಟ್ ವಿಚಾರ ಮಾತಾಡಿ.
ಲೀಡ್ ಬ್ಯಾಂಕ್ ಇಂದ ಅದೊಂದು ಸ್ಪಷ್ಟ ನಿರ್ದೇಶನ ಹೋಗ್ಬೇಕು ಎಲ್ಲರಿಗೂ.
ಕನ್ನಡದಲ್ಲಿ ಕೊಡ್ಬೇಕು, ಅವ್ರಿಗೆ ಓದಿ ಹೇಳ್ಬೇಕು.
ಮತ್ತೆ ಈಗ
ಅವ್ರ ಒಪ್ಪಿಗೆ ಕೊಟ್ರೆ ಮಾತ್ರ ಅವ್ರಿಗೆ ಸಾಲ ಇಶ್ಯೂ ಮಾಡೋ ತರ
ಓದಿ ಹೇಳ್ಬೇಕು.
ಅವ್ರಿಗಿವೆಲ್ಲ ಗೊತ್ತಿಲ್ಲ.
ಆಗ್ಬೇಕು. ಅದು
ಹೌದು,
ಈಗ ಆಸ್ತಿ ಎಲ್ಲ ಅವರು ಅಡವಿಟ್ಟು ಸಾಲ ತಗೊಳೋದು, ಆಸ್ತಿ ಅಡವಿಟ್ಟು ಸಾಲ ತಗೊಳ್ಳೋದ್ರಿಂದ ಅದು
ಗೊತ್ತಿಲ್ದಾನೆ ಇಂಗ್ಲಿಷ್ ಅಲ್ಲಿ ತಗೊಂಡ್ ಹೋಗ್ಬಿಟ್ಟು 10-15 ಸೈನ್ ತಗೊಳ್ಳೋದು ಅದು ಸರಿಯಾದಂತದ್ದಲ್ಲ. ಅದು ಅವ್ರಿಗೆ ಇಂಗ್ಲಿಷ್ ಓದೇ ಇರಲ್ಲ. ಅವರು ಗ್ರಾಮೀಣ ಪ್ರದೇಶದ ಹೆಣ್ಮಕ್ಳು ಓದೇ ಇರಲ್ಲ. ಅಂತಂದ್ರೆ ಒಂದು ಸ್ವಸಹಾಯ, ಒಂದ್ 2 ನಿಮಿಷ, ಒಂದ್ ಸ್ವಸಹಾಯ SH sir, SH ಸಾಲ ತಗೋಬೇಕು ಅಂದ್ರೆ ನಮ್ಮ ಬ್ಯಾಂಕ್ ಅಲ್ಲಿ ಏನೇನ್ ಕಂಡೀಷನ್ ಇದೆ ಅಂತೇಳಿ ಮ್ಯಾನೇಜರ್ ಕರ್ಸಿ ಮಾತಾಡ್ತಾರೆ.
ಅವ್ರಿಗೆ sir, ಅವ್ರ ಕೈ
ಅಂತಂದ್ರೆ ಇವ್ರು ಮೈಕ್ರೋ ಫೈನಾನ್ಸ್ ಅವರು ಏನು ಮಾತಾಡ್ದಾನೆ ಇಂಗ್ಲಿಷ್ ಅಲ್ಲಿ ಇರೋ ಫಾರ್ಮೇಟ್ ಸೈನ್ ಹಾಕ್ಸ್ಕೊಳ್ತಕ್ಕಂಥದ್ದು ಅವ್ರಿಗೆ ಯಾವುದೇ ಗೈಡ್ ಲೈನ್ಸ್ ಗೊತ್ತಿರಲ್ಲ.
ಪರವಾಗಿಲ್ಲ ಕಡೆ ADS ಹೇಳಿದ್ದಲ್ಲ ಅವರೇ ನಮ್ಮ ಸೀಲ್ ಈಗ.
ದಯವಿಟ್ಟು ಕನ್ನಡದಲ್ಲಿ ಬರಬೇಕು ಮತ್ತೆ ಓದಿ ಹೇಳ್ಬೇಕು. ಅವರು ಸಾಲ ಕೊಡುವಾಗ ಗುಂಪಿಗೆ ಓದಿ ಹೇಳಿ ಒಪ್ಪಿಗೆ ಆದ್ರೆ ಮಾತ್ರ ಕೊಡುವಂಗಾಗಬೇಕು.
ಇದು ಒಂದು ಆಮೇಲೆ ನೀವು ಪ್ರಾಪರ್ಟಿ ಸೀಲ್ ಮಾಡಿದ್ರಿ, ಅಡಮಾನ ಇಟ್ಟಿದ್ದು ತಗೊಳ್ಳಿ.
ಇಬ್ರು
ಅವ್ರು ಏನೇನಿತ್ತು ಅದು?
ಅಲ್ಲಿಂದ ಆ ಕಡೆಯಿಂದ.
ಫೋಟೋ ತೆಗೀರಪ್ಪ ಒಂದು.
ಬನ್ನಿ, ಮುಂದೆ ಮುಂದೆ ಬನ್ನಿ.
ನೀವು ಹಿಂಗ್ ನಿಂತ್ಕೊಂಡ್ರೆ ಫೋಟೋ ಇದಾಗಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.